ಎಲ್ರಿಗೂ ನಮಸ್ಕಾರ ರೀ. ನಾನು Shruti. ನಾನಿವಾಗ ಮಾಡ್ತಾ ಇರೋದು ಹೆಲ್ದಿಯಾದ ಟೇಸ್ಟಿಯಾದ ಪಾಲಕ್ ಮತ್ತು ಕ್ಯಾರೆಟ್ rice ಮಾಡ್ಲಿಕ್ಕತ್ತೀನಿ. ಇದು ತುಂಬಾ ರುಚಿಯಾಗಿರುತ್ತೆ. ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾವಿಲ್ಲಿ ಕ್ಯಾರೆಟ್ ತೊಗೊಂಡಿದ್ದೀನಿ. ಮೇನ್ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಕ್ಯಾರೆಟ್ ಬೇಕಾಗುತ್ತೆ. ಹಾಗೆ ಟೊಮೆಟೊ, ಬೀನ್ಸ್, ಹಾಗೆ ನಮಗೆ ಯಾವುದು ವೆಜಿಟೇಬಲ್ ಅವೈಲೇಬಲ್ ಇರುತ್ತೋ ಆ ವೆಜಿಟೇಬಲ್ನ ನಾವು ತೊಗೋಬೇಕಾಗುತ್ತೆ. ಅದನ್ನು ಸಣ್ಣ ಸಣ್ಣಾಗಿ ಕಟ್ ಮಾಡಿ ನೀರಲ್ಲಿ ಹಾಕಿ ಚೆಂದಾಗಿ ತೊಳ್ಕೊಬೇಕಾಗುತ್ತೆ. ಹಾಗೆ ನಾನಿಲ್ಲಿ ಪಾಲಕ್ನ ತೊಗೊಂಡಿದ್ದೀನಿ. ಪಾಲಕ್ ಕೂಡ ಅದನ್ನು ನೀರಲ್ಲಿ ಹಾಕಿ ಚೆಂದಾಗಿ ನೀರಲ್ಲಿ ತೊಳಿಬೇಕಾಗುತ್ತೆ. ಅದ ನಂತರ ಅದನ್ನು ಸ್ವಲ್ಪ ಫ್ರೈ ಮಾಡೀನಿ, ಎಣ್ಣೆ ಹಾಕಿಲ್ಲ, ಹಾಗೆ ಫ್ರೈ ಮಾಡಿ ಎತ್ತಿಟ್ಕೊಂಡೀನಿ. ಹಾಗೆ ಇಲ್ಲಿ ಶುಂಠಿ ಬೆಳ್ಳುಳ್ಳಿನ ಕೂಡ ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಸಪ್ರೇಟ್ ಪೇಸ್ಟ್ ಇದ್ದರೆ ನೀವು ಪೇಸ್ಟಲ್ಲಿ ಹಾಕೋಬೋದು. ನಾನು ಪೇಸ್ಟ್ ಇಲ್ಲ ಅಂತ ಹೇಳಿ ಈ ಪಾಲಕ್ ಜೊತೆಗೆ ಮಿಕ್ಸಿ ಮಾಡ್ಲಿಕ್ಕತ್ತೀನಿ. ಮಿಕ್ಸಿ ಮಾಡಿದ ನಂತರ ಇದು ನಮಗೆ ಗೊತ್ತಾಗುತ್ತೆ ಕೈಯಲ್ಲಿ ಯಾವ ರೀತಿ ಇದು ಬಂದಿದೆ ಅಂತ. ಇದು ಸ್ಮೂತಾಗಿ ಬರಬೇಕು. ಸ್ಮೂತಾಗಿ ಬಂತಂದರೆ ಇದು ರುಚಿ ಮಸ್ತ್ ಟೇಸ್ಟಾಗಿರುತ್ತೆ.
ಹಾಗೆ ನಾನಿಲ್ಲಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ.
ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ.
ಮೆಣಸಿನ್ಕಾಯಿ ಎಷ್ಟು ಬೇಕಾಗುತ್ತೆ ಅಂದರೆ ಒಂದು ನಾಲ್ಕೈದು ತೊಗೊಂಡಿದ್ದೀನಿ. ಇದನ್ನು ನಾವು ಸಣ್ಣ ಸಣ್ಣಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಚಕ್ಕಿ ಲವಂಗನ ತೊಗೊಂಡಿದ್ದೀನಿ. ಇದನ್ನು ಕೂಡ ಒಗ್ಗರಣೆಯಲ್ಲಿ ಹಾಕಬೇಕಾಗುತ್ತೆ. ಹಾಗೆ ಇಲ್ಲಿ ಕುಕ್ಕರ್ನ ಕಾಯ್ಲಿಕ್ಕಿಟ್ಟು ಎಣ್ಣೆನ ಹಾಕಿದ್ದೀನಿ. ಸ್ವಲ್ಪ 2 ಸ್ಪೂನ್ ಎಣ್ಣೆ ಆದರೆ ನಡೆಯುತ್ತೆ. ತುಪ್ಪ ಇದ್ದರೂ ತುಪ್ಪನ ಹಾಕೋಬೋದು. ಹಾಗೆ ಇಲ್ಲಿ ಸಾಸಿವೆ ಮತ್ತು ಜೀರಿಗೆ ಹಾಕ್ಲಿಕ್ಕತ್ತೀನಿ. ಇದು ಚಟಪಟ ಚಟಪಟ ಅಂತ ಸಿಡಿಬೇಕಾಗುತ್ತೆ. ಅದಾದ ನಂತರ ಇಲ್ಲಿ ನಾವೇನು ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಸ್ವಲ್ಪ ಫ್ರೈ ಮಾಡಬೇಕಾಗುತ್ತೆ. ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಇದ್ರ ಜೊತೆಗೇ ಹಾಕಿದ್ದೀನಿ. ಹಾಗೆ ಪಾಲಕ್ ಕೂಡ ಅದು ಫ್ರೈ ಆಗಬೇಕು. ಅದು ಒಂದು 2 ನಿಮಿಷ ಆದರೂ ಫ್ರೈ ಮಾಡಬೇಕು. ಅದು ಫ್ರೈ ಮಾಡಿದ ನಂತರ ಇಲ್ಲಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಒಂದು 2 3 4 5 ತೊಗೊಂಡಿದ್ದೆ. ಅದನ್ನು ಕೂಡ ಇಲ್ಲಿ ಫ್ರೈ ಮಾಡಬೇಕಾಗುತ್ತೆ. ಚಿಕ್ಕ ಮಕ್ಕಳು ಇದ್ದಾರೆ ಅನ್ನೋ ಸಂಬಂಧಾಗಿ ಸ್ವಲ್ಪ ಮೆಣಸಿನ್ಕಾಯಿನ ಹಾಕೋಬೇಕು. ಈ ಮೆಣಸಿನ್ಕಾಯಿ ಖಾರ ಇಲ್ಲ, ಸ್ವಲ್ಪ ಖಾರ ಇರುತ್ತೆ. ಜಾಸ್ತಿ ಖಾರ ಇದ್ದರೆ 2 ಮೆಣಸಿನ್ಕಾಯಿ ಸಾಕಾಗುತ್ತೆ. ಯಾಕಂದರೆ ಮುಂದೆ ನಾವು ಮಸಾಲಾನು ಹಾಕಬೇಕಾಗುತ್ತೆ, ಅದು ಕೂಡ ಖಾರ ಇರುತ್ತೆ ಅನ್ನೋ ಸಂಬಂಧಾಗಿ ನಾವು ಸ್ವಲ್ಪನೇ ಹಾಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಬೌಲಷ್ಟು ಅಂದರೆ ಒಂದು ಟೊಮೆಟೊ ಸಣ್ಣಗೆ ಕಟ್ ಮಾಡಿ ಇದರಲ್ಲಿ ಹಾಕಿದ್ದೀನಿ. ಹಾಗೆ ನಾವೇನು ವೆಜಿಟೇಬಲ್ ಹಾಕಿದ್ವಲ್ಲ ನೀರಲ್ಲಿ, ಅದನ್ನು ಕೂಡ ಇಲ್ಲಿ ಎತ್ತಿಟ್ಕೊಂಡು ಇದರಲ್ಲಿ ಹಾಕ್ಲಿಕ್ಕತ್ತೀನಿ. ನೋಡಿ, ಇದನ್ನು ಚೆಂದಾಗಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ನೋಡಿ ಹೇಗೆ ಮಾಡಬೇಕಂತ ಮಸ್ತ್ ರುಚಿಯಾಗಿರುತ್ತೆ ಈ ಪಾಲಕ್ ಹಾಗೂ ಕ್ಯಾರೆಟ್ rice.
ನಾವಿಲ್ಲಿ ಮೇನ್ ರುಚಿ ಅಂತಂದರೆ ಉಪ್ಪು. ಉಪ್ಪು ರುಚಿಗೆ ತಕ್ಕಷ್ಟು. ಇದು ಹೆಚ್ಚಾದರೂ ರುಚಿಯಾಗಲ್ಲ, ಕಡಿಮೆ ಆದರೂ ರುಚಿಯಾಗಲ್ಲ, ನೋಡಿ ಹಾಕೋಬೇಕಾಗುತ್ತೆ.
ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಎಲ್ಲರೂ ಈ ವಿಡಿಯೋಗೆ ಒಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ತೀನಿ.
ನಾನಿಲ್ಲಿ ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ಮತ್ತೆ ಕುದಿಯೋ ಟೈಮ್ನಾಗ ಇದನ್ನು ಉಪ್ಪನ್ನು ಸ್ವಲ್ಪ ಟೇಸ್ಟ್ ಮಾಡಿ ನೋಡಬೇಕಾಗುತ್ತೆ.
ಹಾಗೆ ಇಲ್ಲಿ ಗರಂ ಮಸಾಲಾನ ತೊಗೊಂಡಿದ್ದೆ.
ಕಡಿಮೆ ಆಗಿದ್ದರೆ ಹಾಕ್ಬೋದು, ಹೆಚ್ಚಾಗಿದ್ದರೆ ತೆಗಿಯೋಕ್ಕೆ ಬರಲ್ಲ, ಹೆಚ್ಚಾಗಿದ್ದರೆ ಸ್ವಲ್ಪ ನೀರು ಹಾಕಿದರೆ ಹಾಗೆ ಇದು ಹೋಗ್ಬಿಡುತ್ತೆ.
ಗರಂ ಮಸಾಲ ಕೂಡ ನಾನು ಸ್ವಲ್ಪ ಹಾಕ್ತೀನಿ, ಅರ್ಧ ಸ್ಪೂನಷ್ಟು. ಆಮೇಲೆ ಇಲ್ಲಿ
ಆಮೇಲೆ ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ನೋಡಿ ಯಾವ ಥರ ಮಾಡ್ಲಿಕ್ಕತ್ತೀನಿ ಅಂತ. ನೋಡಿ, ಎಲ್ಲ ವೆಜಿಟೇಬಲ್ ಮಸ್ತ್ ಸೂಪರಾಗಿ ಕಾಣಕತ್ತಾವು. ಚಿಕ್ಕ ಚಿಕ್ಕ ಮಕ್ಕಳು ವೆಜಿಟೇಬಲ್ ತಿನ್ನಂಗಿಲ್ಲ ಅನ್ನೋ ಸಂಬಂಧಾಗಿ ನಾವು ಇದ್ರಲ್ಲಿ ಹಾಕಿದರೆ ಅವರು ಮಸ್ತಾಗಿರುತ್ತೆ ಅಂತ ಹೇಳಿ ತಿಂದೇ ತಿಂತಾರೆ. ನೋಡಿರಿ, ಮಾಡಿ ನೋಡಿರಿ, ಗೊತ್ತಾಗುತ್ತೆ ಹೇಗಾಗಿದೆ ಅಂತ. ಹಾಗೆ ಚಿಕ್ಕ ಮಕ್ಕಳು ಇದನ್ನು ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಇದು ಒಂದು ಹೆಲ್ದಿಯಾದ ರೆಸಿಪಿ ಅಂತಲೇ ಹೇಳ್ಬೋದು, ಬೇಗ ಆಗುವಂತಹ ಒಂದು ರೆಸಿಪಿ.
ಒಂದು ಗ್ಲಾಸ್ ಅಕ್ಕಿಗೆ ನಾನು 2 ಗ್ಲಾಸ್ ನೀರನ್ನು ಹಾಕಿದ್ದೀನಿ. ಚಿಕ್ಕ ಮಕ್ಕಳು ಇದ್ದರೆ ಅದು ಸ್ವಲ್ಪ ಬಿರುಸಾಗ್ತಾ ಅನ್ನೋ ಸಂಬಂಧಾಗಿ ನಾವು 2.5 ಗ್ಲಾಸನ್ನು ಹಾಕಿದರೂ ಪರವಾಗಿಲ್ಲ, 2 ಗ್ಲಾಸ್ ಹಾಕಿದರೂ ಅದು ರುಚಿಯಾಗಿರುತ್ತೆ. ನಾನು ಇಲ್ಲಿ ನೀರನ್ನು 2 ಗ್ಲಾಸನ್ನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರ, ಕೆಂಪು ಖಾರ, ಅಚ್ಚ ಖಾರದ ಪುಡಿನ ಹಾಕಿದ್ದೀನಿ. ಅದು ಸ್ವಲ್ಪ ಸ್ವಲ್ಪ, ಯಾಕಂದರೆ ನಾವು ಮೊದಲೇ ಮೆಣಸಿನ್ಕಾಯಿನ ಹಾಕಿದ್ವಿ, ಗರಂ ಮಸಾಲ ಹಾಕಿದ್ವಿ, ಚಕ್ಕೆ ಹಾಕಿದ್ವಿ, ಖಾರ ಜಾಸ್ತಿ ಆಗುತ್ತೆ ಅಲ್ವಾ? ಸೊ ಅದಕ್ಕಾಗಿ ಕೆಂಪು ಖಾರನ ಸ್ವಲ್ಪ ಕಲರಿಂಗ್ ಅನ್ನೋ ಸಂಬಂಧಾಗಿ ಸ್ವಲ್ಪ ಹಾಕಬೇಕಾಗುತ್ತೆ. ನೋಡಿ, ನಾನು ನೀರನ್ನು ಹೇಳಿದ್ನಲ್ಲ ಆಗಲೇ, ಅದನ್ನು 2 ಗ್ಲಾಸನ್ನು ನೀರು ಹಾಕಿದ್ದೀನಿ. ಅದಾದ ನಂತರ ಇದು ಚೆಂದಾಗಿ ಕುದಿಬೇಕು, ಮಸ್ತ್ ಕುದಿಬೇಕು. ಕುದ ನಂತರ ಇಲ್ಲಿ ನಾವು ಉಪ್ಪನ್ನು ಟೇಸ್ಟ್ ನೋಡಿ ಕ್ಲೋಸ್ ಮಾಡಬೇಕಾಗುತ್ತೆ. ನೋಡಿ ಹೆಂಗಾಗಿದೆ. Thank you.